ನಮಸ್ಕಾರ ವೀಕ್ಷಕರೇ, ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಬೆಂಡೆಕಾಯಿ ಸಾಸು ಮಾಡೋದು ಹೇಗಂತ ತಿಳ್ಕೊಳ್ಳೋಣ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಹೋಳು ತುರಿದ ತೆಂಗಿನಕಾಯಿ, 1 ಚಮಚ ಖಾರದ ಪುಡಿ, 2 ಬೆಳ್ಳುಳ್ಳಿ, ಹೆಚ್ಚಿದ ಬೆಂಡೆಕಾಯಿ. ಬೆಂಡೆಕಾಯಿಯನ್ನು ನಾನು ಮೊದಲು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಹೆಚ್ಚಿದ ಬೆಂಡೆಕಾಯಿಗೆ 1 ಸ್ಪೂನ್ ಉಪ್ಪು, 1 ಸ್ಪೂನ್ ಮೊಸರು, ರುಚಿಗೆ ಸ್ವಲ್ಪ ಸಕ್ಕರೆ. ಸಕ್ಕರೆ ಹಾಕೋದ್ರಿಂದ ಬೆಂಡೆಕಾಯಿ ಬೇಗ ಅಂಟೋದನ್ನು ಹೋಗುತ್ತೆ. ಇವಾಗ ಈ ಮೂರನ್ನು ಹಾಕಿ ಒಂದು ಸಣ್ಣ ಟೀ ಲೋಟದಲ್ಲಿ ನೀರನ್ನು ಹಾಕಿ ಮಿಶ್ರಣ ಮಾಡಿ ಮೀಡಿಯಮ್ ಉರಿಯಲ್ಲಿ ಗ್ಯಾಸ್ ಮೇಲೆ ಬೆಂಡೆಕಾಯಿನ ಬೇಯಲಿಡಬೇಕು. ಬೆಂಡೆಕಾಯಿ ಬೆಂದ ಮೇಲೆ ಬೆಂಡೆಕಾಯಿ ತಣ್ಣಗಾಗಲು ಗ್ಯಾಸ್ ಆಫ್ ಮಾಡಿ ಕೆಳಗಿಡಬೇಕು. ನಂತರ ಒಂದು ಬಾಣಲೆಯಲ್ಲಿ 2 ಚಮಚ ತೆಂಗಿನ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆಯನ್ನು ಒಗ್ಗರಣೆ ಹಾಕಬೇಕು. ಒಗ್ಗರಣೆಯನ್ನು ತಣ್ಣಗಾದ ಬೆಂಡೆಕಾಯಿಗೆ ಹಾಕಿ ಗುರಾಡಿ ನಂತರ ರುಬ್ಬಿದ ತೆಂಗಿನಕಾಯಿ, ಖಾರದ ಪುಡಿ, ಬೆಳ್ಳುಳ್ಳಿ ಮಿಶ್ರಣವನ್ನು ಬೆಂದ ಬೆಂಡೆಕಾಯಿಗೆ ಹಾಕಿ ಗುರಾಡಬೇಕು. ಈಗ ಬೆಂಡೆಕಾಯಿ ಸಾಸಮ್ ರೆಡಿಯಾಗಿದೆ. ಅನ್ನದ ಜೊತೆ ನೆಂಚಿಕೊಳ್ಳಲು ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.